ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ನನ್ನ ಕುರಿಗಳು ನನ್ನ ಶಬ್ದಕ್ಕೆ ಕಿವಿಗೊಡುತ್ತದೆ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ 10ನೇ ಅಧ್ಯಾಯ 27ನೆಯ ವಚನ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತದೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನನ್ನು ಹಿಂಬಾಲಿಸುತ್ತವೆ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ದೇವರು ತಿಳಿಸುತ್ತಾ ಇದ್ದಾರೆ, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುತ್ತವೆ, ನಾನು ಅವುಗಳನ್ನು ಬಲ್ಲೆನು, ಅವು ನನ್ನ ಹಿಂದೆ ಬರುತ್ತದೆ. ನೋಡ್ರಿ, ಇಲ್ಲಿ ಯೇಸು ಸ್ವಾಮಿ ಹೇಳುತ್ತಾ ಇದ್ದಾರೆ, ನಾನೇ ಒಳ್ಳೆ ಕುರುಬನು, ನನ್ನ ಕುರಿಗಳು ನನ್ನ ಸ್ವರಕ್ಕೆ ಕಿವಿಗೊಡುವವು. ಕರ್ತನು ನಮಗೆ ಕುರುಬನು, ನಾವು ಆತನ ಕುರಿಗಳು. ನಾವೇನು ಮಾಡಬೇಕ್ರಿ? ದೇವರ ಶಬ್ದವನ್ನು ಕೇಳಿಸಿಕೊಳ್ಳಬೇಕು. ಒಂದು ನಡೆದ ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಭಾರತದ ಒಂದು ಹಳ್ಳಿಯೊಂದರಲ್ಲಿ ಒಬ್ಬ ಕುರುಬನು ಅನೇಕ ನೂರಕ್ಕಿಂತ ಹೆಚ್ಚು ಕುರಿಗಳನ್ನು ಸಾಕುತ್ತಿದ್ದನು. ಆ ಕುರಿಗಳನ್ನು ಪ್ರೀತಿಸಿದನು. ಆ ಕುರಿಗಳಿಗೆ ಗಾಯವಾದಾಗ ಅದಕ್ಕೆ ಗಾಯ ಕಟ್ಟಿ ಕನಿಕರದಿಂದ ಪೋಷಿಸುತ್ತಿದ್ದನು. ಒಂದು ದಿನ ಜಮೀನಿಗೆ ಅಗತ್ಯವಾದ ವಸ್ತುಗಳನ್ನು ಖರೀದಿಸಲಿಕ್ಕೆ ಪಟ್ಟಣಕ್ಕೆ ಹೋಗಬೇಕಾಯಿತು. ಪ್ರೀತಿಯಿಂದ ಕುರಿಗಳಿಗೆ ಮೇವು ಹಾಕಿ, ಹೊಲದ ಗೇಟಿಗೆ ಬೀಗ ಹಾಕಿ ಅವನು ಪಟ್ಟಣಕ್ಕೆ ಹೊರಟನು. ಆದರೆ ತಿರುಗಿ ಅವನು ಪಟ್ಟಣದಿಂದ ಬಂದಾಗ ಆಶ್ಚರ್ಯ ಕಾದಿತ್ತು. ಯಾರೋ ಆ ಜಮೀನಿನ ಬಾಗಿಲನ್ನು ತೆರೆದು ಆ ಎಲ್ಲ ಕುರಿಗಳನ್ನು ಕದ್ದುಕೊಂಡು ಹೋಗಿಬಿಟ್ಟರು. ಇವನು ಕುರಿಗಳನ್ನು ಯಾರೋ ಕದ್ದಿದ್ದಾರೆಂಬುದಾಗಿ ಗೊತ್ತಾಗಿ ಗ್ರಾಮಸ್ಥರಿಗೆ ಹೇಳಿದ, ವಿಚಾರಿಸಿದ, ಎಲ್ಲಿಯೂ ಸಹ ಸಿಗಲಿಲ್ಲ. ತಿರುಗಿ ಅವನು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟ. ಗ್ರಾಮದಿಂದ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವಂಥ ಅನೇಕ ಕಂಪ್ಲೇಂಟನ್ನು ವಿವಿಧ ಸ್ಥಳಗಳಲ್ಲಿ ಕೊಟ್ಟ. ತನ್ನ ಕುರಿಗಳು ಕಾಣೆಯಾಗಿದೆ. ಹಾಗೆ ಅವನು ಹುಡುಕುತ್ತಿರುವ ಸಮಯದಲ್ಲಿ ಒಂದು ಟ್ರಕ್ ಹಳ್ಳಿಯಿಂದ ಒಂದು ಪಟ್ಟಣಕ್ಕೆ ಸಾಗುತ್ತಾ ಇದೆ. ಅದರಲ್ಲಿ ಎಷ್ಟೋ ಕುರಿಗಳು ಇದ್ದಿದ್ದನ್ನು ನಾನು ನೋಡಿದ್ದೇನೆಂಬುದಾಗಿ ಒಬ್ಬ ವ್ಯಕ್ತಿ ಪೊಲೀಸರಿಗೆ ಮಾಹಿತಿ ಕೊಟ್ಟರು. ಪೊಲೀಸರು ಈ ವ್ಯಕ್ತಿಯನ್ನು ಕರೆದರು. ಎಲ್ಲರೂ ಸೇರಿ ಆ ಟ್ರಕ್ಕನ್ನು ಹಿಂಬಾಲಿಸಿಕೊಂಡು ಹೋದರು. ಆ ಟ್ರಕ್ ಒಂದು ಹೋಟೆಲ್ ಬಳಿ ನಿಂತಿತ್ತು. ಚಾಲಕರು ಮತ್ತು ಸಹಾಯಕರು ಹೋಟೆಲ್ನಲ್ಲಿ ಊಟ ಮಾಡ್ತಾಯಿದ್ರು. ಆಗ ಚಾಲಕನನ್ನು ಕೇಳಿದರು, ಈ ಕುರಿಗಳು ನಮ್ಮದೇ, ನಾವು ಯಾರ್ದು ಕದ್ಕೊಂಡು ಬಂದಿಲ್ಲ, ಇವರು ನಮ್ಮ ಮೇಲೆ ತಪ್ಪು ಹೊರಿಸ್ತಾ ಇದ್ದರೆ ಈ ಕುರಿಗಳು ನಮ್ಮದೇ ಎಂಬುದಾಗಿ.
ಆಗ ಈ ಕುರುಬನ ಆ ಕುರಿಗಳನ್ನು ನೋಡಿದಾಗ ಗೊತ್ತಾಯಿತು, ಆ ಕುರಿಗಳು ಅವ್ರದ್ದಾಗಿರಲಿಲ್ಲ, ಇವರು ಕದ್ದುಕೊಂಡು ಬಂದಿದ್ದಾರೆ ಎಂಬುದಾಗಿ. ಆಗ ಪೊಲೀಸರನ್ನ ಸಪ್ರೇಟಾಗಿ ಕರ್ಕೊಂಡೋಗಿ ಹೇಳಿದ, ಸರ್ ಒಂದು ವಿಷಯವನ್ನು ಮಾಡ್ರಿ. ಏನಂತ ಹೇಳಿದ್ರೆ, ಕುರಿಗಳನ್ನು ಅವರೂ ಕರೀಲಿ, ನಾನೂ ಕರೀತೇನೆ. ಆ ಕುರಿಗಳು ಯಾರ ಶಬ್ದವನ್ನು ಕೇಳಿಸಿಕೊಂಡು ಬರುತ್ತದೆಯೋ ಅವು ಅವರ ಕುರಿಗಳೆಂಬುದಾಗಿ ನೀವು ಸಾಬೀತುಪಡಿಸ್ರಿ ಅಂತ ಹೇಳಿದರು. ಆಗ ಆ ಕದ್ದುಕೊಂಡು ಹೋದಂಥ ಚಾಲಕ ಮತ್ತು ಇನ್ನೊಬ್ಬ ವ್ಯಕ್ತಿ ಅವರು ಅದಕ್ಕೆ ಒಪ್ಕೊಂಡ್ರು. ಮೊದಲನೇದಾಗಿ ಆ ಚಾಲಕ ಅವರು ಕುರಿಗಳನ್ನು ಕರೀಲಿಕ್ಕೆ ಆರಂಭಿಸಿದರು. ಯಾವ ಕುರಿನೂ ಬರಲೇ ಇಲ್ಲರಿ, ಯಾವ ಕುರಿಗಳು ಸಹ ಕಿವಿಗೊಡಲೇ ಇಲ್ಲ. ಆಗ ಕುರುಬನೇನು ಮಾಡ್ದ, ನೆಕ್ಸ್ಟ್ ಅವಂದ ಸರಿದಿದ್ದಾಗ ಅವನು ಬಂದು ಕುರಿಗಳನ್ನು ಮೆಲ್ಲಗೆ ಕೂಗಿದ. ನಂಬ್ತೀರೋ ಇಲ್ವೋ, ಟ್ರಕ್ಕಲ್ಲಿರುವಂಥ ಎಲ್ಲ ಕುರಿಗಳು ಅವನ ಶಬ್ದವನ್ನು ಕೇಳಿ ಓಡೋಡಿ ಆ ಮಾಲೀಕನ ಬಳಿಯಲ್ಲಿ ಓಡಿ ಬಂದವು. ಆಗ ಪೊಲೀಸರಿಗೆ ಗೊತ್ತಾಯಿತು ನಿಜವಾದ ಈ ಕುರಿಗಳ ಓನರ್ ಯಾರು ಎಂಬುದಾಗಿ. ಕಳ್ಳರನ್ನು ಬಂಧಿಸಿದರು. ಇದು ನಡೆದಂಥ ಒಂದು ಸಂಭವ. ಪ್ರೀತಿಯುಳ್ಳ ದೇವಜನರೇ, ಅದೇ ವಿಧದಲ್ಲಿ ಯೇಸುಸ್ವಾಮಿ ಹೇಳುತ್ತಾ ಇದ್ದಾರೆ, ನನ್ನ ಕುರಿಗಳು ನನ್ನ ಸ್ವರವನ್ನು ಕೇಳುತ್ತವೆ. ನೀವು ಯೇಸುವಿನ ಕುರಿಯಾಗಿದ್ದೀರಾ, ಹಾಗಾದರೆ ನೀವು ಯೇಸುವಿನ ಶಬ್ದವನ್ನು ಕೇಳಿಸಿಕೊಳ್ಳಬೇಕು. ಕುರುಬನಾದ ಯೇಸುವಿನ ಶಬ್ದವನ್ನು ಕೇಳಿಸಿಕೊಂಡು ನಾವು ಯೇಸುವನ್ನು ಹಿಂಬಾಲಿಸಿ ನಡೆಯುವಾಗ ನಮ್ಮ ಜೀವಿತದಲ್ಲಿ ನಾವು ಒಂದು ಕಾಲಕ್ಕೂ ದಾರಿ ತಪ್ಪಿ ಹೋಗುವುದಿಲ್ಲ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಸ್ವಾಮಿ, ನೀನು ಒಳ್ಳೆ ಕುರುಬನು, ನಾವು ಕುರಿಗಳಾಗಿದ್ದೇವೆ. ನಿಮ್ಮ ಶಬ್ದವನ್ನು ಕೇಳಿಸಿಕೊಳ್ಳಬೇಕಪ್ಪ, ನಿಮ್ಮ ಶಬ್ದವನ್ನು ಕೇಳಿಸಿಕೊಳ್ಳಬೇಕು. ನಮಗೆ ಸಹಾಯ ಮಾಡ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಒಳ್ಳೆಯ ಕುರುಬನೇ, ಒಳ್ಳೆಯ ರಕ್ಷಕನೇ, ನಮ್ಮ ಜೀವಿತವನ್ನು ಅರ್ಪಿಸುತ್ತಾ ಇದ್ದೇವೆ. ನಮ್ಮನ್ನು ನೀವು ಆಳ್ವಿಕೆ ಮಾಡಿರಿ. ನನ್ನ ಕುರಿಗಳು ನನ್ನ ಶಬ್ದಕ್ಕೆ ಕಿವಿಗೊಡುತ್ತದೆ ಎಂಬುದಾಗಿ ನಿನ್ನ ವಚನ ಹೇಳುವ ಪ್ರಕಾರ ಎಲ್ಲ ಸಮಯದಲ್ಲಿ ನಿನ್ನ ಸ್ವರವನ್ನು, ನಿನ್ನ ಶಬ್ದವನ್ನು ಕೇಳಿಸಿಕೊಳ್ಳುವುದಕ್ಕೆ ಸಹಾಯ ಮಾಡಿರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ದೇವರ ಶಬ್ದವನ್ನು ಕೇಳಿಸಿಕೊಳ್ಳೋಣ, ದೇವರಿಗಾಗಿ ಬಾಳೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.